ನಮಸ್ಕಾರ, ಪೀಪಲ್ ವಿಸ್ಮಯ ಸರಣಿಯ ಆರನೇ ಸಂಚಿಕೆಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇಪ್ಪತ್ತನೇ ಶತಮಾನದ ಜೀನಿಯಸ್, ವಿಶ್ವದ ಅತ್ಯಂತ ಬುದ್ಧಿವಂತ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ನಮಗೆ ನೆನಪಾಗೋದೇ Albert Einstein. ಈ ಐನ್ಸ್ಟೈನ್ನ ಮೆದುಳು ಕಳುವಾಗಿದ್ದರ ಬಗ್ಗೆ ನಿಮಗೆ ಗೊತ್ತಾ? ಕದ್ದವರು ಯಾರು, ಯಾಕೆ, ಹೇಗೆ? ಐನ್ಸ್ಟೈನ್ ಮೆದುಳಿನ ಮೂವತ್ತು ವರ್ಷದ ವಿಲಕ್ಷಣ ಜರ್ನಿಯ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. E is equal to M C square ಈ ಭೌತಿಕ ಜಗತ್ತನ್ನು ಅರ್ಥೈಸಲು Albert Einstein ಹಾಕಿಕೊಟ್ಟ ಜಗತ್ಪ್ರಸಿದ್ಧ ಸೂತ್ರ. Theory of relativity, photo electrical ಥಿಯರಿಯಂತಹ ವಿಜ್ಞಾನದ ವಿಸ್ಮಯಗಳನ್ನು ತೋರಿಸಿದವರು ಇದೇ Albert Einstein. ತಮ್ಮ ಜೀವಿತಾವಧಿಯಲ್ಲಿ ಐನ್ಸ್ಟೈನ್ ಮುನ್ನೂರಕ್ಕೂ ಹೆಚ್ಚು ಸಂಶೋಧನಾ ಪ್ರಬಂಧಗಳನ್ನು ಮಂಡಿಸಿದರು ಮತ್ತು ಇತರ ನೂರೈವತ್ತಕ್ಕೂ ಹೆಚ್ಚು ಪ್ರಬಂಧಗಳನ್ನು ಬರೆದಿದ್ದಾರೆ. ಹಾಗಾಗಿ ಅವರು ಜಗತ್ತಿನ ಅತ್ಯಂತ ಬುದ್ಧಿವಂತ ವ್ಯಕ್ತಿ ಎನಿಸಿಕೊಂಡಿದ್ದರು. ಅಲ್ಲದೆ ಅವರ ಹತ್ತಾರು ಸಿದ್ಧಾಂತಗಳು, ಅನ್ವೇಷಣೆಗಳು ಅವರನ್ನು ಉತ್ತುಂಗಕ್ಕೆ ಏರಿಸಿದ್ದವು. ವೀಕ್ಷಕರೇ, ಸಾಮಾನ್ಯ ಮನುಷ್ಯರ I Q level ಅರವತ್ತು ಎಪ್ಪತ್ತರ ಆಸುಪಾಸಿನಲ್ಲಿದ್ದರೆ ಅವರ I Q ನೂರ ಅರವತ್ತರ ಆಸುಪಾಸಿನಲ್ಲಿತ್ತು. ವಿಜ್ಞಾನಿಗಳ ಪ್ರಕಾರ ಅವರಿಗೆ ಸರಿಸಮನಾದ ವ್ಯಕ್ತಿ ಇದುವರೆಗೂ ಭೂಮಿ ಮೇಲೆ ಯಾರೂ ಹುಟ್ಟಿಲ್ಲ ಎಂದೇ ಹೇಳಲಾಗುತ್ತದೆ. ಇಂತಹ ಜೀನಿಯಸ್ Albert Einstein ಅಮೆರಿಕಾದ ನ್ಯೂಜೆರ್ಸಿಯಲ್ಲಿ ತಮ್ಮ ಎಪ್ಪತ್ತಾರನೇ ವಯಸ್ಸಿನಲ್ಲಿ ಇಂಟರ್ನಲ್ ಬ್ಲೀಡಿಂಗ್ ಕಾರಣದಿಂದ ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿ ಆಸ್ಪತ್ರೆಗೆ ದಾಖಲಾಗುತ್ತಾರೆ. ವೈದ್ಯರು ಸರ್ಜರಿ ಮಾಡಿದ್ರೆ ಇನ್ನೊಂದಷ್ಟು ವರ್ಷ ಬದುಕಬಹುದೆಂದು ಹೇಳ್ತಾರೆ. ಐನ್ಸ್ಟೈನ್ ಒಪ್ಪುವುದಿಲ್ಲ. ನಾನು ನನ್ನ ಬದುಕನ್ನು ಸಂತೋಷವಾಗಿ ಕಳೆದಿದ್ದೀನಿ, ನಾನು ಅಂದುಕೊಂಡದ್ದನ್ನೆಲ್ಲ ಸಾಧಿಸಿದ್ದೇನೆ, ಸಾಕು, ಕರೆ ಬಂದಾಗ ಹೊರಡುತ್ತೇನೆ ಎನ್ನುತ್ತಾರೆ. ಅದಾದ ಮರುದಿನ ಅಂದರೆ ಏಪ್ರಿಲ್ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತೈದರಂದು Albert Einstein ನಿಧನರಾದರು. ಐನ್ಸ್ಟೈನ್ ಮರಣಾನಂತರ ಅವರ ದೇಹದ ಎಕ್ಸಾಮಿನ್ ಮಾಡುವ ಜವಾಬ್ದಾರಿಯನ್ನು ಪ್ರಿನ್ಸ್ಟನ್ ಆಸ್ಪತ್ರೆಯ ಮುಖ್ಯ ಪ್ಯಾಥಾಲಜಿಸ್ಟ್ ಆಗಿದ್ದ ಡಾಕ್ಟರ್ ಥಾಮಸ್ ಹಾರ್ವೆ ಅವರಿಗೆ ವಹಿಸಲಾಗ್ತದೆ. ಅವರ ಶವ ಪರೀಕ್ಷೆ ನಡೆಸಿದ ಹಾರ್ವೆ ಜಗತ್ತಿನ ಜೀನಿಯಸ್ ಭೌತಶಾಸ್ತ್ರಜ್ಞನ ಬುದ್ಧಿಮತ್ತೆಯ ಹಿಂದಿನ ರಹಸ್ಯವನ್ನು ಡಿಕೋಡ್ ಮಾಡಲು ಬಯಸಿದ. ಆಲ್ಬರ್ಟ್ ಐನ್ಸ್ಟೈನರ ಮೆದುಳನ್ನು ಆಸ್ಪತ್ರೆಯವರಿಗೆ ತಿಳಿಯದಂತೆ ಕದ್ದು ಬಿಡುತ್ತಾನೆ ಮತ್ತು ಐನ್ಸ್ಟೈನ್ ಕುಟುಂಬದವರ ಅನುಮತಿಯನ್ನೂ ಪಡೆಯದೆ. ಇಂಥದ್ದನ್ನೆಲ್ಲ ಮೊದಲೇ ಊಹಿಸಿದ್ದ ಐನ್ಸ್ಟೈನ್ ತನ್ನ ಮರಣಾನಂತರ ನನ್ನ ಸಂಪೂರ್ಣ ದೇಹವನ್ನು ಸುಡಬೇಕೆಂದು, ಆ ಚಿತಾಭಸ್ಮವನ್ನು ಉಳಿಸದೆ ನದಿಗೆ ಬಿಡಬೇಕೆಂದು ಇಚ್ಛೆ ವ್ಯಕ್ತಪಡಿಸಿರುತ್ತಾರೆ. ಜೊತೆಗೆ ಅವರ ಹೆಸರಲ್ಲಿ ಸ್ಮಾರಕ ಆಗುವುದು, ಪೂಜೆ ಆಗುವುದು ಯಾವುದೂ ಅವರಿಗೆ ಇಷ್ಟವಿರುವುದಿಲ್ಲ. ಅದರ ಹೊರತಾಗಿಯೂ ಮೆದುಳನ್ನು ಕದ್ದ ಥಾಮಸ್ ಹಾರ್ವೆ ಆಲ್ಬರ್ಟ್ ಐನ್ಸ್ಟೈನರ ಮೆದುಳನ್ನು ಮೊದಲಿಗೆ ತೂಕ ಹಾಕಿ ನೋಡುತ್ತಾನೆ. ಐನ್ಸ್ಟೈನ್ ಮೆದುಳು ಸಾವಿರದ ಇನ್ನೂರ ಮೂವತ್ತು ಗ್ರಾಂ ತೂಕವಿರುತ್ತದೆ. ನಂತರ ಹಾರ್ವೆ ಮೆದುಳನ್ನು ರಾಸಾಯನಿಕದೊಂದಿಗೆ ಗ್ಲಾಸ್ ಜಾರ್ನಲ್ಲಿ ಹಾಕಿ ತನ್ನ ಮನೆಯ ಬೇಸ್ಮೆಂಟ್ನಲ್ಲಿ ಗುಟ್ಟಾಗಿ ಪ್ರಿಸರ್ವ್ ಮಾಡಿ ಇಟ್ಟಿರುತ್ತಾನೆ. ವಿಷಯ ಗೊತ್ತಾಗಿ ಪ್ರಿನ್ಸ್ಟನ್ ಆಸ್ಪತ್ರೆಯಿಂದ ಹಾರ್ವೆಯನ್ನ ಕೆಲಸದಿಂದ ತೆಗೆದು ಹಾಕಲಾಗುತ್ತದೆ. ಹಾರ್ವೆ ಎದೆಗುಂದದೆ ಐನ್ಸ್ಟೈನ್ ಮೆದುಳಿನ ಮೇಲೆ ತಮ್ಮ ಸಂಶೋಧನೆಯನ್ನ ನಡೆಸಲು ನಿರ್ಧರಿಸುತ್ತಾನೆ. ಐನ್ಸ್ಟೈನ್ ಕುಟುಂಬಸ್ಥರ ಬಳಿ ಹೋಗಿ ಅವರನ್ನ ಕನ್ವಿನ್ಸ್ ಮಾಡಿ ಐನ್ಸ್ಟೈನ್ ಮೆದುಳಿನ ಮೇಲೆ ಸಂಶೋಧನೆ ನಡೆಸಲು ಅನುಮತಿ ಪಡೆಯುತ್ತಾನೆ. ಬಳಿಕ ಐನ್ಸ್ಟೈನ್ ಮೆದುಳು ತೆಗೆದುಕೊಂಡು ಹಾರ್ವೆ ಫಿಲಡೆಲ್ಫಿಯಾಗೆ ಬರುತ್ತಾನೆ. ಅಲ್ಲಿ ಮೊದಲಿಗೆ ಮೆದುಳಿನ ಫೋಟೋ ತೆಗೆಯಲಾಗುತ್ತದೆ. ನಂತರ ಇನ್ನೂರ ನಲವತ್ತು ಚೂರುಗಳನ್ನಾಗಿ ಕತ್ತರಿಸಿ ಪ್ರಿಸರ್ವ್ ಮಾಡುತ್ತಾರೆ. ಥಾಮಸ್ ಹಾರ್ವೆ ಕನ್ಸಾಸ್, ಮಿಸೌರಿ ಸೇರಿದಂತೆ ಮಿಡ್ವೆಸ್ಟ್ನಾದ್ಯಂತ ಓಡಾಡುತ್ತಾನೆ. ಹೋದಲ್ಲೆಲ್ಲ ಮೆದುಳನ್ನೂ ಜೊತೆಗೆ ಒಯ್ಯುತ್ತಾನೆ. ಬೇರೆ ಬೇರೆ ಕೆಲಸ ಮಾಡುತ್ತಾನೆ. ಕೊನೆಗೆ ವಿಚೇಟಾ ಎನ್ನುವ ನಗರಕ್ಕೆ ಬಂದು ಅಲ್ಲಿ ಒಂದು ಟೆಸ್ಟಿಂಗ್ ಲ್ಯಾಬ್ನಲ್ಲಿ ಬಯೋಲಾಜಿಕ್ ಸೂಪರ್ವೈಸರ್ ಆಗಿ ಕೆಲಸ ಮಾಡುತ್ತಾನೆ. ಸಮಯ ಸಿಕ್ಕಾಗಲೆಲ್ಲ ಐನ್ಸ್ಟೈನ್ನ ಮೆದುಳಿನ ಚೂರು ಇಟ್ಟುಕೊಂಡು ಅಧ್ಯಯನ ಮಾಡುತ್ತಿರುತ್ತಾನೆ. ನನ್ನಿಂದ ಈ ಬೃಹತ್ ಸಂಶೋಧನೆ ಸಾಧ್ಯವಿಲ್ಲ ಎಂದು ಅರಿತ ಹಾರ್ವೆ ಅಧ್ಯಯನ ಮಾಡಲು ಜಗತ್ತಿನ ಬೇರೆ ಬೇರೆ ವಿಜ್ಞಾನಿಗಳಿಗೆ ಮೆದುಳಿನ ಕೆಲವು ಭಾಗಗಳನ್ನು ನೀಡುತ್ತಾನೆ. ಪ್ಯಾಥಾಲಜಿಸ್ಟ್ ಆಗಿದ್ದ ಥಾಮಸ್ ಹಾರ್ವೆಗೆ ನಿರ್ದಿಷ್ಟ ನರವಿಜ್ಞಾನದ ಅನುಭವವಿಲ್ಲದ ಕಾರಣ ಯಾವುದೇ ಸಂಶೋಧನೆ ಸಾಧ್ಯವಾಗುವುದಿಲ್ಲ. ಅಷ್ಟರಲ್ಲಿ ಹಾರ್ವೆಯ ಮೆಡಿಕಲ್ ಲೈಸೆನ್ಸನ್ನೇ ಕ್ಯಾನ್ಸಲ್ ಮಾಡಲಾಗುತ್ತದೆ. ಹಾರ್ವೆಯಿಂದ ಐನ್ಸ್ಟೈನ್ನ ಮೆದುಳಿನ ಭಾಗಗಳನ್ನ ವಶಪಡಿಸಿಕೊಳ್ಳಲಾಗುತ್ತೆ. ಹಾರ್ವೆಯಿಂದ ಮೆದುಳಿನ ಭಾಗಗಳನ್ನು ಪಡೆದ ಯು ಸಿ ಎಲ್ ಎಯ ನರವಿಜ್ಞಾನಿಗಳು ಮೆದುಳನ್ನು ಹಲವಾರು ಪರೀಕ್ಷೆಗೆ ಒಳಪಡಿಸುತ್ತಾರೆ ಮತ್ತು ಮೊದಲ ಅಧ್ಯಯನ ವರದಿಯನ್ನು ಪ್ರಕಟಿಸುತ್ತಾರೆ. ಐನ್ಸ್ಟೈನ್ ಮರಣದ ಮೂವತ್ತು ವರ್ಷಗಳು ಅಂದರೆ ಸಾವಿರದ ಒಂಬೈನೂರ ಎಂಬತ್ತೈದರವರೆಗೆ ಐನ್ಸ್ಟೈನ್ನ ಮೆದುಳಿನ ಮೇಲೆ ಯಾವುದೇ ಅಧ್ಯಯನಗಳು ಪ್ರಕಟವಾಗಿರಲಿಲ್ಲ. ತೊಂಬತ್ತರ ದಶಕದಲ್ಲಿ ಹಾರ್ವೆ ಪ್ರಿನ್ಸ್ಟನ್ಗೆ ಮರಳುತ್ತಾನೆ. ಅಲ್ಲಿ ಅವನು ಮೆದುಳಿನ ಉಳಿದ ಭಾಗವನ್ನು ನ್ಯೂ ಜೆರ್ಸಿಯ ಪ್ಲೇನ್ಸ್ಬೋರೋದಲ್ಲಿರುವ ಪ್ರಿನ್ಸ್ಟನ್ ವಿಶ್ವವಿದ್ಯಾಲಯದ ವೈದ್ಯಕೀಯ ಕೇಂದ್ರದ ರೋಗಶಾಸ್ತ್ರಜ್ಞರಿಗೆ ದಾನ ಮಾಡುತ್ತಾನೆ. ಹಿಂದೆ ಇದು ಪ್ರಿನ್ಸ್ಟನ್ ಆಸ್ಪತ್ರೆಯಾಗಿತ್ತು. ಹೀಗೆ ನಲವತ್ತು ವರ್ಷಗಳ ಅವಧಿಯಲ್ಲಿ ಐನ್ಸ್ಟೈನ್ನ ಮೆದುಳು ಯುನೈಟೆಡ್ ಸ್ಟೇಟ್ನಾದ್ಯಂತ ಪ್ರಯಾಣಿಸಿತ್ತು ಮತ್ತು ಕೆಲವು ತುಣುಕುಗಳನ್ನು ಬೇರೆ ಬೇರೆ ದೇಶಗಳಿಗೂ ಕಳಿಸಲಾಗಿತ್ತು. ಆದರೆ ಈಗ ಅದು ಐನ್ಸ್ಟೈನ್ ಐವತ್ತು ವರ್ಷಗಳ ಹಿಂದೆ ನಿಧನರಾದ ಅದೇ ಆಸ್ಪತ್ರೆಗೆ ಮರಳಿದೆ. ಕೆಲವು ತುಣುಕುಗಳನ್ನು ಫಿಲಡೆಲ್ಫಿಯಾದ ಮ್ಯೂಟರ್ ಮ್ಯೂಸಿಯಂನಲ್ಲಿ ಕೂಡ ಇಡಲಾಗಿದೆ. ವೀಕ್ಷಕರೇ, ಇದಿಷ್ಟು ಆಲ್ಬರ್ಟ್ ಐನ್ಸ್ಟೈನ್ ಮೆದುಳಿನ ಮೂವತ್ತು ವರ್ಷಗಳ ವಿಲಕ್ಷಣ ಜರ್ನಿಯ ಕತೆ. ಇನ್ನು ಐನ್ಸ್ಟೈನ್ ಮೆದುಳನ್ನು ಅಧ್ಯಯನ ಮಾಡಿದ ವಿಜ್ಞಾನಿಗಳಾಗಲಿ, ಕೊನೆಗೂ ಐನ್ಸ್ಟೈನ್ನನ್ನು ಮೇಧಾವಿಯನ್ನಾಗಿಸಿದ್ದು ಯಾವ ಅಂಶವೆಂದು ನಿಖರವಾಗಿ ಇಲ್ಲಿವರೆಗೆ ಪ್ರಕಟವಾದ ಯಾವುದೇ ಅಧ್ಯಯನಗಳಾಗಲಿ ಸ್ಪಷ್ಟವಾಗಿ ಹೇಳಿಲ್ಲ. ಇದುವರೆಗೂ ಪ್ರತಿಭಾವಂತರ ಮೆದುಳಿಗೂ ಸಾಮಾನ್ಯರ ಮೆದುಳಿಗೂ ಇರುವ ವ್ಯತ್ಯಾಸವನ್ನು ಯಾರೂ ಕಂಡುಹಿಡಿದಿಲ್ಲ. ಹಾಗಾಗಿ ಏನಿರಬಹುದೆಂಬುದೇ ನನ್ನ ಕುತೂಹಲವಾಗಿತ್ತು ಎಂದು ಹಾರ್ವೆ ಹೇಳಿದರು ಮತ್ತು ಅದನ್ನು ತಿಳಿಯ ಬಯಸಿದ್ದು. ಆದರೆ ಹಾರ್ವೆಗೆ ಏನೂ ಸಿಗಲಿಲ್ಲ. ವೀಕ್ಷಕರೇ, ಐನ್ಸ್ಟೈನ್ ಮೆದುಳಿನ ಮೇಲೆ ಇಲ್ಲಿಯವರೆಗೆ ನಡೆದ ಬೇರೆ ಹತ್ತು ಹಲವು ಪರೀಕ್ಷೆಗಳಿಂದ ಪ್ರಕಟವಾದ ಯಾವುದೇ ಅಧ್ಯಯನಗಳಿಂದಲೂ ಏನೂ ಖಚಿತ ಫಲಿತಾಂಶ ದೊರೆತಿಲ್ಲ. ಐನ್ಸ್ಟೈನ್ ಚುರುಕು ಮೇಧಾಶಕ್ತಿಗೆ ಯಾವ ವಿಶೇಷ ಕಾರಣವೂ ಪತ್ತೆಯಾಗಲಿಲ್ಲ. ಐನ್ಸ್ಟೈನ್ ಮೆದುಳಿಗೂ ಒಬ್ಬ ದಡ್ಡನ ಮೆದುಳಿಗೂ ಯಾವುದೇ ವ್ಯತ್ಯಾಸವಿಲ್ಲವೆಂಬುದು ಇದರಿಂದ ತಿಳಿದು ಬಂತು. ಹಿಂದೆ ಐನ್ಸ್ಟೈನ್ ಬದುಕಿದ್ದಾಗ ಅವರ ಜೀನಿಯಸ್ ಬಗ್ಗೆ ಕೇಳಿದಾಗ, ನನ್ನ ಮೆದುಳಿನಲ್ಲಿ ಅಂಥ ವಿಶೇಷವೇನಿಲ್ಲ, ನಾನು ಎಲ್ಲವನ್ನ ಆಸಕ್ತಿಯಿಂದ ಗಮನಿಸುತ್ತೇನೆ ಮತ್ತು ಏನನ್ನಾದರೂ ಅನ್ವೇಷಣೆ ಮಾಡಬೇಕೆಂದರೆ ನಾವು ಮೊದಲು ಸರಿಯಾದ ಪ್ರಶ್ನೆ ಹಾಕಿಕೊಳ್ಳಬೇಕೆಂಬುದು ಅವರ ಉತ್ತರವಾಗಿತ್ತು. ವೀಕ್ಷಕರೇ, ಇದು ಇವತ್ತಿನ ಪೀಪಲ್ ವಿಸ್ಮಯ ಸರಣಿಯ ವಿಷಯವಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರುತ್ತೇವೆ. ಕಾಯ್ತಾ ಇರಿ. ನಮಸ್ಕಾರ.